ನಮಸ್ಕಾರ ಕರ್ನಾಟಕ, welcome to True Lies News channel. ಕರ್ನಾಟಕದಲ್ಲಿ ಚಿನ್ನವನ್ನು ಕದ್ದು ಚಿನ್ನ ಕದ್ದಂಥ ಚಿನ್ನದಲ್ಲಿ ಹೆಂಡತಿಗೆ ಒಡವೆ ಮಾಡಿಸ್ಕೊಟ್ರುವಂಥ ಪೊಲೀಸರು ನೋಡಿದರ. ಈಗ ಕೇರಳದಲ್ಲಿ ಒಂದು ಹೊಸ ಸ್ಟೋರಿ. ಕೇರಳದ ಮುಖ್ಯ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮುಖ್ಯ ಅರ್ಚಕರನ್ನ ಎಸ್ ಐ ಟಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಕೇರಳ ಎಸ್ ಐ ಟಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅವರ ಹೆಸರು ಕಂಡರಾರು ರಾಜೀವಾರು ಅಂತ, ರಾಜೀವಾರು ಅಂತ. ಇವರೇ ಏನೋ ಈ ಸ್ವಾಮಿ ಅಯ್ಯಪ್ಪ ಶರಣಮ್ಮಯ್ಯಪ್ಪ, ಸ್ವಾಮಿ ಅಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ. ಇದು ನಾವು ಚಿಕ್ಕ ಹುಡುಗರಲ್ಲಿ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾ ಇದ್ದಂಥ ಭಕ್ತಾದಿಗಳು ಮಾಡ್ತಾ ಇದ್ದಂಥ ಪೂಜೆಯಲ್ಲಿ ಕೇಳ್ತಾ ಇದ್ದಂಥ ಹಾಡು. ಬಟ್ ಆದರೆ ಇವತ್ತು ಅದೇ ಅಯ್ಯಪ್ಪನ ದೇವಸ್ಥಾನದ ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಲ್ಲಿರುವಂಥ ಚಿನ್ನದ ಬಾಗಿಲುಗಳು ಮತ್ತು ಚಿನ್ನದ ಮೂರ್ತಿಗಳನ್ನು I think shining ಮಾಡಲಿಕ್ಕೆ ಅಥವಾ ಹೊಸ ಒಂದು ಲೇಪನ ಮಾಡಲಿಕ್ಕೆ ಕಳಿಸಿದಂಥ ಮೂರ್ತಿಗಳು ಪೂರ್ತಿಯಾಗಿ ವಾಪಸ್ಸಾಗಿಲ್ಲ. ಕೋಟ್ಯಾಂತರ ಬೆಲೆ ಬಾಳ ಕೋಟಿ ನೂರಾರು ಕೋಟಿ ಬೆಲೆ ಬಾಳುವಂಥ ಚಿನ್ನದ ಮೂರ್ತಿಗಳು, ಬಾಗಿಲುಗಳು ಕೂಡ ವಾಪಸ್ ಬಂದಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಒಂದು ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನದ ಮೂರ್ತಿಗಳು ಮತ್ತು ಬಾಗಿಲುಗಳು ಕೋಟಿಂಗ್ ಹೋಗಿತ್ತು, ಅಂದರೆ ಶೈನಿಂಗ್ ಕೋಟಿಂಗ್ ಹೋಗಿತ್ತು. ಆ ಕೋಟಿಂಗಿಂದ ವಾಪಸ್ ಬಂದೇ ಇಲ್ಲ. ಹಾಗಾಗಿ ಕಳ್ಳತನದ ಆರೋಪದ ಮೇಲೆ ಮತ್ತು ಚೀಟಿಂಗ್ ಆರೋಪದ ಮೇಲೆ ಕೇರಳದ ಅಯ್ಯಪ್ಪ ಸ್ವಾಮಿಯ ಮುಖ್ಯ ಮುಖ್ಯ I think ಪೂಜಾರಿಯಾದಂಥ ಕಂಡಾರಾರು ರಾಜೀವಾರು ಅನ್ನುವ ಅನ್ನುವ ಮುಖ್ಯ I think ಪೂಜಾರಿಯವರನ್ನು S I T arrest ಮಾಡಿದೆ. Kerala S I T based on the high court. ಹೈಕೋರ್ಟ್ಗೆ ಇದೊಂದು ಪೆಟಿಷನ್ ಆಗಿತ್ತು. ಹೈಕೋರ್ಟ್ ಪೆಟಿಷನಲ್ಲಿ ಎಸ್ ಐ ಟಿ ಫಾರಂ ಮಾಡಿತ್ತು. ಕೇರಳದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಈ ರೀತಿಯ ಚಿನ್ನದ ಕಳುವು, ಅದು ಪೂಜಾರಿಯಿಂದ, ಅದು ಮುಖ್ಯ ಪೂಜಾರಿಯಿಂದ, ಅದು ಒಂದೆರಡು ಅಲ್ಲ ನೂರಾರು ಕೋಟಿ ಬೆಲೆ ಬಾಳುವಂಥ ಚಿನ್ನದ ಐಡಲ್ಸು, ಚಿನ್ನದ ಬಾಗಿಲುಗಳನ್ನು ಶೈನಿಂಗ್ ಮಾಡಕ್ಕೆ ಕಳಿಸಿದ್ದಾರೆ. ಇಲ್ಲಿ ನೋಡಿ, ಬೆ ಕರ್ನಾಟಕದಲ್ಲಿ ಕದ್ದಿರೋ ಚಿನ್ನದಲ್ಲಿ ಹೆಂಡತಿಗೆ ಒಡವೆ ಮಾಡಿಸ್ಕೊಡೋ ಅಂತ ಸೂರ್ಯನಗರ ಇನ್ಸ್ಪೆಕ್ಟ್ರು ಸಂಜೀವ ಮತ್ತು ದಾವಣಗೆರೆಯಲ್ಲಿ ದರೋಡೆ ಮಾಡುವಂಥ ಪೊಲೀಸರು ಕಾಣಿದ್ದಾರೆ. ಈಗ ದೇವಸ್ಥಾನದಲ್ಲಿ ಮುಖ್ಯ ಪೂಜಾರಿಯೇ ಬಾಗಿಲುಗಳನ್ನು ಮತ್ತು ಅಲ್ಲಿರುವ ಚಿನ್ನದ ಮೂರ್ತಿಗಳನ್ನು, ಚಿನ್ನದ ಬಾಗಿಲುಗಳನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೋದಂಥವು ವಾಪಸ್ಸೇ ಬಂದಿಲ್ಲ. ಎಸ್ ಐ ಟಿ ಪ್ರೋಬ್ ಮಾಡ್ತಾ ಇದೆ. S I T Kerala S I T ಅವರು based on the high court order ಈಗ ಈ ವ್ಯಕ್ತಿಯನ್ನ ಕಸ್ಟಡಿಗೆ ತೆಗೆದುಕೊಂಡು ಎಲ್ಲಿ ಬಿಸಾಕಿದ್ಯಾ ಗುರು, ಎಲ್ಲಿ ಮಾರಿಕೊಂಡು ತಿಂದೆ ನೋಡ್ರಿ. ನಾವುಗಳು ನಾವುಗಳು ನಮ್ಮ ನಂಬಿಕೆ ಆಧಾರದ ಮೇಲೆ ಕರ್ನಾಟಕದಿಂದ, ಭಾರತದ ನಾನಾ ಮೂರುಗಳಿಂದ ನಾವುಗಳು ನಾವುಗಳು ಏನೋ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಪಡೆದು ಅಯ್ಯಪ್ಪನ ಆ ಆ ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದ ಪಡೆಯಲು ಇಲ್ಲಿಂದ ಹೋಗಿ ಹಣ ಖರ್ಚುಗಳನ್ನು ಮಾಡಿ ನಾವು ಬರ್ತೇವೆ. ಅಲ್ಲಿರುವಂಥ ಮುಖ್ಯ ಪೂಜಾರಿಯೇ ನೂರಾರು ಕೋಟಿ ಬೆಲೆ ಬಾಳುವಂಥ ಚಿನ್ನದ ಡೋರುಗಳನ್ನು, ಚಿನ್ನದ ಮೂರ್ತಿಗಳನ್ನು ಲೇಪನೆಗೆ ಕಳಿಸಿ ಅದು ವಾಪಸ್ಸೇ ಆಗಿಲ್ಲ. ಈಗ ಶಬರಿಮಲೆ ದೇವಸ್ಥಾನದಲ್ಲಿ ಚಿನ್ನದ ಕಳುವು ಕೇಸಲ್ಲಿ ಮುಖ್ಯ ಪೂಜಾರಿಯನ್ನ ಅರೆಸ್ಟ್ ಮಾಡಿರುವಂಥ ಕೇರಳ ಎಸ್ ಐ ಟಿ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಈ ಒಂದು ಕಡೆ ಪೊಲೀಸರು ಚಿನ್ನ ಬಿಡಲ್ಲ, ಇನ್ನೊಂದು ಕಡೆ ದೇವಸ್ಥಾನಗಳಲ್ಲಿ ಪೂಜಾರಿಗಳು, ಎಲ್ಲ ಪೂಜಾರಿಗಳಂತಲ್ಲ ನಾನು ಹೇಳ್ತಾ ಇರೋದು, particularly I am talking about ಏನೋ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಪೂಜಾರಿಯವರು ಪೂಜಾರಿಯವರನ್ನು ಅರೆಸ್ಟ್ ಮಾಡಿದ್ದಾರೆ. ಎಲ್ಲರೂ ಕೆಟ್ಟವರಲ್ಲ, ನಾನು ಕ್ಷಮೆ ಇರಲಿ, ನಾವು ನನ್ನ ವಿಚಾರ ಏನಿದ್ರು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಪೂಜಾರಿಯ ಒಂದು ನಡತೆಯ ಬಗ್ಗೆ, I mean ಡೋರುಗಳನ್ನು ಮತ್ತು ಐಡಲ್ಗಳನ್ನು ಈ ವ್ಯಕ್ತಿ ಮುಖ್ಯ ಪೂಜಾರಿ ಆ ರೀತಿ ಮಿಸ್ಯೂಸ್ ಮಾಡ್ಕೊಂಬಿಟ್ರೆ ನಿಜವಾಗ್ಲೂ ನಂಬಿಕೆ ಅನ್ನೋದು ಎಲ್ಲಿದೆ? ದೇವಸ್ಥಾನಗಳ ಮೇಲೆ, ದೇವರುಗಳ ಮೇಲೆ ನಂಬಿಕೆ ಇಟ್ಟು ಅಲ್ಲಿ ನೂರಾರು ಹತ್ತಾರು ಕಿಲೋಮೀಟ್ರ್ ನಡ್ಕೊಂಡು ಹೋಗುವಂಥ ಭಕ್ತಾದಿಗಳ ಕತೆ ಏನಾಗಬೇಕು? ನೀವೆಲ್ಲ ತೊಗೊಂಡು ಹಾಕಿದಂಥ ಹಣದಿಂದ ಅಲ್ಲಿರೋ ಅಲ್ಲಿ ದೇವರಿಗೆ ಮಾಡಿಸಿರುವಂಥ ಬಾಗಿಲುಗಳು, ಚಿನ್ನದ ಬಾಗಿಲುಗಳು, ಚಿನ್ನದ I think ಆ ಒಂದು ವಿಗ್ರಹಗಳನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಲೇಪನೆಗೆ ಹೋದಾಗ ಕಳುವಾಗಿದೆ, ಅವು ವಾಪಸ್ ಬಂದಿಲ್ಲ. ಹಾಗಾಗಿ ನೂರಾರು ಕೋಟಿ ಬೆಲೆ ಬಾಳುವಂಥ ಚಿನ್ನದ ಈ ಒಂದು ಥೆಫ್ಟಲ್ಲಿ ಪೂಜಾರಿ ಅರೆಸ್ಟ್, ಅದು from Kerala S I T police based on Kerala high court ಆದೇಶ. ಮತ್ತೆ ಬರೋಣ, ಸಿಗೋಣ, ಧನ್ಯವಾದ.